ಬಹಳ ಅದ್ದೂರಿಯಾಗಿ ಜರುಗಿದ ಶ್ರೀ ಹಳದ ದುರ್ಗಾ ದೇವಿ ಜಾತ್ರೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮದ ಹಳದ ದುರ್ಗಾ ದೇವಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾರ ಹಿಡಿದು ಐದನೇ ವಾರಕ್ಕೆ ದುರ್ಗಾದೇವಿಯ ಉಡಿ ತುಂಬಿ ಜಾತ್ರೆಗೆ ಬಂದ ಭಕ್ತರಿಗೆ ಅನ್ನ ಪ್ರಸಾದ ವ್ಯವಸ್ಥೆ ಮಾಡಿದರು. ಜಾತ್ರೆಯಲ್ಲಿ ಗಾಯನ, ನಾಟಕ ಹಾಗೂ ಮನರಂಜನೆ ಭಕ್ತಾದಿಗಳ ಕಣ್ಮನ ಸೆಳೆಯಿತು. ರಬಕವಿ-ಬನಹಟ್ಟಿ ತಾಲೂಕು ಅಷ್ಟೇ ಅಲ್ಲದೆ ದೂರದ ಊರಿನಿಂದ ಸಾವಿರಾರು ಭಕ್ತಾದಿಗಳು ಬಂದು ಶ್ರೀ ದುರ್ಗಾ ದೇವಿಯ ದರ್ಶನ ಪಡೆದು ದೇವಿ ಕೃಪೆಗೆ ಪಾತ್ರರಾದರು. News bureau Shanur Golambavi.
Jagadal ಗ್ರಾಮದಲ್ಲಿ ನಾಳಿನ ದಿನ ನಡೀತಾ ಇದೆ. ಅಂತ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ರಾತ್ರಿ ಜಡೇಶ್ವರ ನಾಟ್ಯ ಸಂಘದವರು ಒಂದು ತಾಯಿಯ ಋಣ ಮಣ್ಣಿನ ಗುಣ ಎಂಬ ರವಿವಾರ ಮತ್ತು ಸೋಮವಾರ ಕೂಡ ಬಸವೇಶ್ವರ ನಾಟ್ಯ ಸಂಘ ಹಾಗೂ ದುರ್ಗಾದೇವಿ ನಾಟ್ಯ ಸಂಘದವರಿಂದ ನಾಟಕಗಳು.
ತಾಟಿನಲ್ಲಿ ಅನ್ನ ನೀಡಿಸ್ಕೊಂಡ ಮಹಾಭಕ್ತರು ಈ ಕಡೆ ಹಿಂದ್ ಸರಿಬೇಕ. ಅಲ್ಲೇ ಅವ್ರ ಹತ್ತಿರ ನಿಂದಿರ್ಬೇಡ್ರಿ. ಗದ್ದಲಾಗಿ ಒಬ್ರಿಗೊಬ್ರು ತಾಟ್ ಇನ್ನೊಬ್ರಿಗೆ ಮ- ಅರ್ಬಿಗೆ ಹತ್ತತಿ. ಆ ಕಾರಣ ಸೈಡಿಗೆ ಸರಿ.